ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕಾಲಚಕ್ರ ಉರುಳಿದಂತೆ ಗ್ರಹಗಳ ಆಟ ಬದಲಾಗುತ್ತದೆ. ಆಕಾಶದಲ್ಲಿ ನಡೆಯುವ ಪ್ರತಿಯೊಂದು ಸಣ್ಣ ಬದಲಾವಣೆಯು ಭೂಮಿಯ ಮೇಲಿರುವ ನಮ್ಮ ಬದುಕಿನ ಮೇಲೆ ಪರಿಣಾಮ ಬೀರುತ್ತದೆ. ಇಂದಿನ ಈ ಸಂಚಿಕೆ ಅತ್ಯಂತ ವಿಶೇಷವಾದದ್ದು ಮತ್ತು ಅಷ್ಟೇ ಗಂಭೀರವಾದದ್ದು. ನಾವು ಇಂದು ಮಾತನಾಡುತ್ತಿರುವುದು ರಾಶಿಚಕ್ರದ ಮೊದಲ ರಾಶಿ, ಅಗ್ನಿ ತತ್ವದ ಪ್ರತೀಕವಾದ ಸಾಹಸಕ್ಕೆ ಹೆಸರಾದ ಮೇಷರಾಶಿಯ ಬಗ್ಗೆ. ನನ್ನ ಪ್ರೀತಿಯ ಮೇಷರಾಶಿಯ ಸಹೋದರ ಸಹೋದರಿಯರೇ, ಒಂದು ಪ್ರಶ್ನೆಯನ್ನು ನಿಮ್ಮ ಅಂತರಾತ್ಮದಲ್ಲಿ ಕೇಳಿಕೊಳ್ಳಿ. ಕಳೆದ ಕೆಲವು ಸಮಯದಿಂದ ನಿಮ್ಮ ಮನಸ್ಸು ನಿಮಗೆ ಸೇರಿಲ್ಲ, ಹೌದಲ್ಲವೇ? ಎಷ್ಟೇ ಧೈರ್ಯವಂತರಾಗಿದ್ದರೂ ಎದೆಯ ಮೂಲೆಯಲ್ಲಿ ಒಂದು ಅಜ್ಞಾತ ಭಯ ಕಾಡಲಾರಂಭಿಸಿದೆ. ರಾತ್ರಿ ಮಲಗಿದರೆ ಕಣ್ಣಿಗೆ ನಿದ್ದೆ ಹತ್ತುತ್ತಿಲ್ಲ, ಕಣ್ಮುಚ್ಚಿದರೆ ಸಾಕು ಕೆಟ್ಟ ಕನಸುಗಳು ಬೆಚ್ಚಿ ಬೀಳಿಸುತ್ತಿವೆ. ನಾಳೆ ಏನಾಗುವುದು, ನನ್ನ ಭವಿಷ್ಯದ ಗತಿಯೇನು ಎಂಬ ಚಿಂತೆ ಒಳಗೊಳಗೆ ಕೊರೆಯುತ್ತಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಮಾಡುತ್ತಿರುವ ಉದ್ಯೋಗದಲ್ಲಿ ಅನಿಶ್ಚಿತತೆ, ವ್ಯಾಪಾರದಲ್ಲಿ ನಷ್ಟ, ಮನೆಯಲ್ಲಿ ಕಾರಣವಿಲ್ಲದ ಜಗಳಗಳು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಕೈಯಲ್ಲಿರುವ ಹಣ ನೀರಿನಂತೆ ಹರಿದು ಹೋಗುತ್ತಿದೆ. ನನಗೇಕೆ ಹೀಗಾಗುತ್ತಿದೆ? ನಾನು ಯಾರಿಗೇನು ಅನ್ಯಾಯ ಮಾಡಿದ್ದೆ ಎಂದು ದೇವರ ಕೋಣೆಯಲ್ಲಿ ನಿಂತು ಕಣ್ಣೀರು ಹಾಕುತ್ತಿದ್ದೀರಾ? ವೀಕ್ಷಕರೇ, ಗಾಬರಿ ಪಡಬೇಡಿ. ಇದು ನಿಮ್ಮ ತಪ್ಪಲ್ಲ, ಇದು ಕಾಲದ ನಿಯಮ. ಗ್ರಹಗಳ ನ್ಯಾಯಾಧೀಶನಾದ ಶನಿ ಮಹಾತ್ಮನು ಈಗ ನಿಮ್ಮ ರಾಶಿಯ ಹಿಂದಿನ ಮನೆಗೆ ಅಂದರೆ ದ್ವಾದಶ ಭಾವಕ್ಕೆ ಪ್ರವೇಶಿಸಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೇಷರಾಶಿಯವರಿಗೆ ಇದು ಸಾಡೆ ಸಾತಿಯ ಆರಂಭದ ಕಾಲಘಟ್ಟ. ಶನಿ ದೇವನು ಒಮ್ಮೆ ದೃಷ್ಟಿ ನೆಟ್ಟರೆ ಸಾಕ್ಷಾತ್ ದೇವೇಂದ್ರನೇ ಸಿಂಹಾಸನ ಕಳೆದುಕೊಂಡು ಅಡವಿ ಪಾಲಾದನು. ಇನ್ನು ನಮ್ಮ ನಿಮ್ಮಂತಹ ಸಾಮಾನ್ಯ ಮಾನವರ ಪಾಡೇನು? ಆದರೆ ಸೃಷ್ಟಿಕರ್ತನು ಸಮಸ್ಯೆಯನ್ನು ಕೊಡುವ ಮುನ್ನವೇ ಅದಕ್ಕೊಂದು ಅದ್ಭುತವಾದ ಪರಿಹಾರವನ್ನು ಸೃಷ್ಟಿಸಿರುತ್ತಾನೆ. ಈ ಬ್ರಹ್ಮಾಂಡದಲ್ಲಿ ಶನಿ ದೇವನು ಯಾರಿಗಾದರೂ ತಲೆ ಬಾಗುತ್ತಾನೆ ಎಂದಾದರೆ ಅದು ಕೇವಲ ಆ ಕೈಲಾಸವಾಸಿ ತ್ರಿಶೂಲಧಾರಿ ಮೃತ್ಯುಂಜಯನಾದ ಪರಮಶಿವನಿಗೆ ಮಾತ್ರ. ಮೇಷ ರಾಶಿಯವರ ಪುಣ್ಯವೋ ಎಂಬಂತೆ ಸಾಡೆ ಸಾತಿಯ ಈ ಆರಂಭಿಕ ಹಂತದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಅಂತಹದೊಂದು ಅದ್ಭುತ ದಿನ ಒದಗಿ ಬಂದಿದೆ. ಶನಿಯ ಕ್ರೂರ ದೃಷ್ಟಿಯಿಂದ ನಿಮ್ಮನ್ನು ರಕ್ಷಿಸಲು ಸಾಕ್ಷಾತ್ ಪರಮೇಶ್ವರನೇ ಧರೆಗಿಳಿದು ಬರುವ ರಾತ್ರಿ ಅದು. ಅದೇ ಮಹಾಶಿವರಾತ್ರಿ. ಈ ಶಿವರಾತ್ರಿಯಂದು ನೀವು ಮಾಡುವ ಈ ಒಂದೇ ಒಂದು ಪೂಜೆ ಮುಂದಿನ ಏಳೂವರೆ ವರ್ಷಗಳ ಕಾಲ ನಿಮಗೆ ವಜ್ರಕವಚವಾಗಿ ರಕ್ಷಣೆ ನೀಡಬಲ್ಲದು. ಹಾಗಾದರೆ ಮೇಷರಾಶಿಯವರು ಈ ಶಿವರಾತ್ರಿಯಂದು ಮಾಡಬೇಕಾದ ರಹಸ್ಯ ಕಾರ್ಯವೇನು? ಶನಿಯನ್ನು ಶಾಂತಗೊಳಿಸಲು ಶಿವನಿಗೆ ಅರ್ಪಿಸಬೇಕಾದ ಆ ವಸ್ತು ಯಾವುದು? ಬನ್ನಿ, ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ಪ್ರತಿಯೊಂದು ವಿಷಯವನ್ನು ಕೂಲಂಕಷವಾಗಿ ತಿಳಿಯೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ವೀಕ್ಷಕರೇ, ಮದ್ದನ್ನು ಅರೆಯುವ ಮೊದಲು ರೋಗದ ಮೂಲವನ್ನು ತಿಳಿಯುವುದು ಅವಶ್ಯಕ. ಮೇಷ ರಾಶಿಯವರಿಗೆ ಈಗ ಆಗುತ್ತಿರುವ ತೊಂದರೆಗೆ ಕಾರಣವೇನು? ಪ್ರಸ್ತುತ ಗ್ರಹಗತಿಯ ಪ್ರಕಾರ ಶನಿದೇವನು ಮೀನರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ಮೇಷ ರಾಶಿಯವರಿಗೆ ಮೀನರಾಶಿಯು ಹನ್ನೆರಡನೇ ಮನೆಯಾಗುತ್ತದೆ. ಜ್ಯೋತಿಷ್ಯದಲ್ಲಿ ಹನ್ನೆರಡನೇ ಮನೆ ಎಂದರೆ ವ್ಯಯಭಾವ, ಅಂದರೆ ಖರ್ಚು, ನಷ್ಟ ಮತ್ತು ಮೋಕ್ಷದ ಮನೆ. ಸಾಡೆ ಸಾತಿಯು ಒಟ್ಟು ಮೂರು ಹಂತಗಳಲ್ಲಿ ಬರುತ್ತದೆ. ಮೇಷ ರಾಶಿಯವರಿಗೆ ಇದು ಮೊದಲನೇ ಹಂತ. ಇದನ್ನು ವಿರಯ ಶನಿ ಎಂದು ಕರೆಯುತ್ತಾರೆ. ವಿರಯ ಶನಿಯ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಈ ಕೆಳಗಿನ ನಾಲ್ಕು ಲಕ್ಷಣಗಳು ಈಗಾಗಲೇ ಕಾಣಿಸಿಕೊಂಡಿರಬಹುದು, ಗಮನಿಸಿ. ಒಂದು, ಪಾದದ ನೋವು ಮತ್ತು ಆಲಸ್ಯ. ಶನಿಯು ಹನ್ನೆರಡನೇ ಮನೆಯಲ್ಲಿದ್ದಾಗ ಮನುಷ್ಯನ ಪಾದಗಳ ಮೇಲೆ ಪ್ರಭಾವ ಬೀರುತ್ತಾನೆ. ಮೇಷರಾಶಿಯವರಿಗೆ ಇತ್ತೀಚೆಗೆ ವಿಪರೀತ ಕಾಲು ನೋವು ಅಥವಾ ನಡೆಯುವಾಗ ಪದೇ ಪದೇ ಎಡವಿ ಬೀಳುವ ಸಂಭವ ಹೆಚ್ಚಾಗಿರುತ್ತದೆ. ಎರಡು, ಅನಾವಶ್ಯಕ ಧನವ್ಯಯ. ನೀವು ಎಷ್ಟೇ ಕಷ್ಟಪಟ್ಟು ಹಣ ಕೂಡಿಸಿಟ್ಟರೂ ಯಾವುದಾದರೂ ಒಂದು ಹೊಸ ಸಮಸ್ಯೆ ಬಂದು ಆ ಹಣ ಖಾಲಿಯಾಗುತ್ತದೆ. ಆಸ್ಪತ್ರೆಗೋ, ವಾಹನ ದುರಸ್ತಿಗೋ, ಕೋರ್ಟು ಕಚೇರಿಗೋ ಅಥವಾ ದಂಡ ಕಟ್ಟುವುದಕ್ಕೋ ಧನ ವ್ಯಯವಾಗುತ್ತದೆ. ಮೂರು, ಗುಪ್ತ ಶತ್ರುಗಳು. ನಿಮ್ಮ ಕಣ್ಣೆದುರಿಗೆ ನಗುತ್ತಾ ಮಾತನಾಡುವವರೇ ನಿಮ್ಮ ಬೆನ್ನ ಹಿಂದೆ ಹೊಂಡ ತೋಡುತ್ತಿದ್ದಾರೆ. ನೀವು ಯಾರನ್ನು ನಂಬಿ ರಹಸ್ಯ ಹೇಳುತ್ತೀರೋ ಅವರೇ ಅದನ್ನು ಊರಿಗೆಲ್ಲ ಹಬ್ಬಿಸುತ್ತಿದ್ದಾರೆ. ನಾಲ್ಕು, ನಿದ್ರಾಹೀನತೆ. ಹನ್ನೆರಡನೇ ಮನೆ ಶಯನ ಸುಖದ ಸ್ಥಾನ. ಶನಿ ಅಲ್ಲಿ ಕುಳಿತಾಗ ನಿದ್ದೆಯನ್ನು ಕೆಡಿಸುತ್ತಾನೆ. ಕೆಲವೊಮ್ಮೆ ಹಾವಿನ ಕನಸುಗಳು ಅಥವಾ ಮೇಲಿಂದ ಬಿದ್ದಂತೆ ಆಗುವ ಕನಸುಗಳು ಬೀಳಬಹುದು. ಇದು ಕೇವಲ ಆರಂಭವಷ್ಟೇ. ವೀಕ್ಷಕರೇ, ಸಾಡೆ ಸಾತಿ ಎನ್ನುವುದು ಮನುಷ್ಯನನ್ನು ಕಲ್ಲಿದ್ದಲಿನಿಂದ ವಜ್ರವನ್ನಾಗಿ ಮಾಡುವ ಪ್ರಕ್ರಿಯೆ. ಈ ಸಮಯದಲ್ಲಿ ಯಾವುದೇ ಗ್ರಹಗಳ ಶಾಂತಿ ಮಾಡಿಸಿದರೂ ಅದು ತಾತ್ಕಾಲಿಕ. ಆದರೆ ಶನಿಯ ಗುರು ಮಹಾದೇವನ ಅನುಗ್ರಹವಾದರೆ ಶನಿಯು ಶಾಂತನಾಗುತ್ತಾನೆ. ಅನೇಕರಿಗೆ ಒಂದು ಸಂಶಯವಿರಬಹುದು, ಶನಿಯ ಕಾಟಕ್ಕೆ ಶಿವನ ಪೂಜೆ ಯಾಕೆ ಮಾಡಬೇಕು? ನೇರವಾಗಿ ಶನಿಯನ್ನೇ ಪೂಜಿಸಬಹುದಲ್ಲ. ಒಮ್ಮೆ ಸೂರ್ಯದೇವನ ಮಗನಾದ ಶನಿದೇವನಿಗೆ ತನ್ನ ತಂದೆಯಿಂದಲೇ ತಿರಸ್ಕಾರವಾಯಿತು. ಬಾಲಕ ಶನಿ ಕಾಶಿಗೆ ಹೋಗಿ ಶಿವನನ್ನು ಕುರಿತು ಘೋರವಾದ ತಪಸ್ಸನ್ನು ಆಚರಿಸಿದನು. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಪರಮಶಿವನು ಪ್ರತ್ಯಕ್ಷನಾದನು. ಆಗ ಶನಿಯು ಕೇಳಿದ ವರವೇನು ಗೊತ್ತೇ? ಹೇ ಪ್ರಭು, ನನ್ನ ತಂದೆಯಾದ ಸೂರ್ಯನಿಗಿಂತಲೂ ನನಗೆ ಹೆಚ್ಚಿನ ಶಕ್ತಿ ಬೇಕು. ನವಗ್ರಹಗಳಲ್ಲಿ ನಾನೇ ಶ್ರೇಷ್ಠನಾಗಬೇಕು ಎಂದು. ಶಿವನು ನುಡಿದನು, ತಥಾಸ್ತು, ಇಂದಿನಿಂದ ನೀನು ಗ್ರಹಗಳ ಅಧಿಪತಿಯಾಗುವೆ. ಆದರೆ ನಿನಗೊಂದು ಷರತ್ತು ವಿಧಿಸುತ್ತೇನೆ. ಯಾರು ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೋ, ಯಾರು ಶಿವರಾತ್ರಿ ಎಂದು ನನ್ನ ನಾಮಸ್ಮರಣೆ ಮಾಡುತ್ತಾರೋ ಅಂಥವರ ಮೇಲೆ ನಿನ್ನ ವಕ್ರದೃಷ್ಟಿ ಬೀಳಬಾರದು. ಶನಿಯು ಶಿವನ ಆಜ್ಞೆಯನ್ನು ಶಿರಸಾವಹಿಸಿ ಒಪ್ಪಿದನು. ಅದಕ್ಕೆ ಹೇಳುವುದು, ಶಿವನ ಅನುಗ್ರಹವಿಲ್ಲದೆ ಶನಿ ಪೂರ್ಣವಾಗಿ ಶಾಂತನಾಗುವುದಿಲ್ಲ.
ಯಾವಾಗ ನೀವು ಓಂ ನಮಃ ಶಿವಾಯ ಎನ್ನುತ್ತೀರೋ ಆಗ ಶನಿಯು ನಿಮ್ಮನ್ನು ನೋಡಿ ಕೈ ಮುಗಿಯುತ್ತಾನೆ. ಮೇಷರಾಶಿಯವರೇ, ನಿಮ್ಮ ರಾಶ್ಯಾಧಿಪತಿ ಕುಜ. ಕುಜ ಮತ್ತು ಶಿವನಿಗೆ ತಂದೆ ಮಕ್ಕಳ ಸಂಬಂಧ. ಆದ್ದರಿಂದ ಈ ಶಿವರಾತ್ರಿಯಂದು ನೀವು ಶಿವನನ್ನು ಪೂಜಿಸುವುದು ಎಂದರೆ ನಿಮ್ಮ ಸ್ವಂತ ಮನೆಯಲ್ಲಿ ಕುಳಿತು ತಂದೆಯನ್ನು ಕೇಳಿದಂತೆ. ಬ್ರಹ್ಮಾಂಡದ ಶಕ್ತಿಗಳು ಜಾಗೃತವಾಗುವ ಈ ಶಿವರಾತ್ರಿಯಂದು ನೀವು ಮಾಡುವ ಸಣ್ಣ ಪೂಜೆಯೂ ಕೂಡ ಸಾವಿರ ಪಟ್ಟು ಹೆಚ್ಚು ಫಲವನ್ನು ನೀಡುತ್ತದೆ. ಈಗ ವಿಡಿಯೋದ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಮೇಷರಾಶಿಯವರು ದೇವಸ್ಥಾನದಲ್ಲಿ ಅಥವಾ ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು? ಇಲ್ಲಿದೆ ನೋಡಿ ಮೂರು ಹಂತದ ಸರಳ ಮತ್ತು ಅತ್ಯಂತ ಶಕ್ತಿಶಾಲಿ ಪರಿಹಾರ ವಿಧಾನ. ದಯವಿಟ್ಟು ಇದನ್ನು ಗಮನವಿಟ್ಟು ಕೇಳಿ. ಒಂದು, ಧನ ಪ್ರಾಪ್ತಿಗಾಗಿ ವಿಶೇಷ ಅಭಿಷೇಕ. ಮೇಷರಾಶಿಯವರಿಗೆ ಈಗ ಆರ್ಥಿಕ ಸಂಕಷ್ಟ ಹೆಚ್ಚಾಗಿದೆ. ಸಾಲಬಾಧೆ ಇದೆ. ಶಿವರಾತ್ರಿಯ ದಿನ ಬೆಳಿಗ್ಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ಕಬ್ಬಿನ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿಸಬೇಕು. ಕಬ್ಬಿನ ಹಾಲು ಮಹಾಲಕ್ಷ್ಮಿಯ ಸಂಕೇತ. ಶಿವನಿಗೆ ಕಬ್ಬಿನ ಹಾಲಿನ ಅಭಿಷೇಕ ಮಾಡಿದರೆ ಶನಿಯಿಂದ ಉಂಟಾಗಿರುವ ದಾರಿದ್ರ್ಯ ದೂರವಾಗಿ ಸಂಪತ್ತು ನೆಲೆಸುತ್ತದೆ. ಒಂದು ವೇಳೆ ಕಬ್ಬಿನ ಹಾಲು ಸಿಗದಿದ್ದರೆ ಹಸಿ ಹಾಲಿನಲ್ಲಿ ಸ್ವಲ್ಪ ಬೆಲ್ಲವನ್ನು ಕಲಸಿ ಅಭಿಷೇಕ ಮಾಡಿ. ಎರಡು, ಬಿಲ್ವಪತ್ರೆ ಮತ್ತು ಕೆಂಪು ಹೂವು. ಶಿವನಿಗೆ ಕೋಟಿ ಹೂವುಗಳನ್ನು ಅರ್ಪಿಸುವುದಕ್ಕಿಂತ ಒಂದು ಬಿಲ್ವಪತ್ರೆ ಅರ್ಪಿಸುವುದು ಮೇಲು. ಮೂರು ದಳವಿರುವ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಿಲ್ವಪತ್ರೆಗಳನ್ನು ತೆಗೆದುಕೊಳ್ಳಿ. ಪ್ರತಿ ಎಲೆಯ ಮೇಲೂ ಶ್ರೀಗಂಧದಿಂದ ರಾಮ ಅಥವಾ ಓಂ ಎಂದು ಬರೆಯಿರಿ. ನಂತರ ಒಂದೊಂದೇ ಪತ್ರೆಯನ್ನು ಶಿವಲಿಂಗದ ಮೇಲೆ ಇಡುತ್ತಾ ಓಂ ರುದ್ರಾಯ ನಮಃ ಎಂದು ಜಪಿಸಿ. ನೆನಪಿಡಿ, ಶನಿ ದೇವನಿಗೆ ರಾಮನಾಮ ಎಂದರೆ ಅತೀವ ಪ್ರೀತಿ. ಶಿವಲಿಂಗದ ಮೇಲೆ ರಾಮನಾಮ ಬರೆದ ಬಿಲ್ವಪತ್ರೆ ಬಿದ್ದರೆ ಶನಿಯು ರಕ್ಷಿಸುತ್ತಾನೆ. ಮೂರು, ಎಳ್ಳೆಣ್ಣೆಯ ದೀಪ. ಪೂಜೆ ಮುಗಿದ ನಂತರ ದೇವಸ್ಥಾನದ ಹೊರಭಾಗದಲ್ಲಿ ಅಥವಾ ಅರಳಿ ಮರದ ಕೆಳಗೆ ದೀಪ ಹಚ್ಚಿ. ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ. ಸ್ವಲ್ಪ ಕಪ್ಪು ಎಳ್ಳನ್ನು ಒಂದು ಸಣ್ಣ ಬಟ್ಟೆಯಲ್ಲಿ ಕಟ್ಟಿ ದಾನ ಮಾಡಿ. ಹೇ ಶನಿ ದೇವನೇ, ನನ್ನ ತಪ್ಪುಗಳನ್ನು ಮನ್ನಿಸು, ನನ್ನ ಕಷ್ಟಗಳನ್ನು ಕಳೆ ಎಂದು ಮನಸ್ಫೂರ್ತಿಯಾಗಿ ಬೇಡಿಕೊಳ್ಳಿ. ಶಿವನ ಸನ್ನಿಧಿಯಲ್ಲಿ ಹಚ್ಚಿದ ಈ ಎಳ್ಳೆಣ್ಣೆಯ ದೀಪ ನಿಮ್ಮ ಜೀವನದ ಕತ್ತಲೆಯನ್ನು ಶಾಶ್ವತವಾಗಿ ಹೋಗಲಾಡಿಸುತ್ತದೆ. ಪೂಜೆಯ ಜೊತೆಗೆ ಮಂತ್ರ ಶಕ್ತಿಯೂ ಅಷ್ಟೇ ಮುಖ್ಯ. ಶಿವರಾತ್ರಿಯ ವಿಶೇಷವೇ ಜಾಗರಣೆ. ಅಂದು ರಾತ್ರಿ ನಿದ್ದೆ ಮಾಡದೆ ಎಚ್ಚರವಿರುವುದು ವಾಡಿಕೆ. ಆದರೆ ಮೇಷರಾಶಿಯವರು ಕೇವಲ ಟಿವಿ ನೋಡುತ್ತಾ ಕಾಲ ಕಳೆಯಬೇಡಿ. ಸಾಡೆ ಸಾತಿಯ ಸಮಯದಲ್ಲಿ ಅಪಘಾತ ಭಯ ಹೆಚ್ಚು. ಅದಕ್ಕಾಗಿ ಅಂದು ರಾತ್ರಿ ನಿಮ್ಮ ರಕ್ಷಣೆಗಾಗಿ ಇರುವ ಅತ್ಯಂತ ಶಕ್ತಿಶಾಲಿ ಮಂತ್ರವಾದ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ. ಇದು ಸಾವನ್ನೇ ಗೆಲ್ಲುವ ಮಂತ್ರ. ಇದು ನಿಮ್ಮ ಸುತ್ತಲೂ ಒಂದು ಅದೃಶ್ಯ ರಕ್ಷಣಾ ಕವಚವನ್ನು ನಿರ್ಮಿಸುತ್ತದೆ. ಶನಿಯ ಯಾವುದೇ ಕೆಟ್ಟ ದೃಷ್ಟಿ ಈ ಕವಚವನ್ನು ಭೇದಿಸಲು ಸಾಧ್ಯವಿಲ್ಲ. ಎಚ್ಚರಿಕೆಗಳು. ಶಿವರಾತ್ರಿಯ ದಿನ ಮೇಷರಾಶಿಯವರು ಅಪ್ಪಿತಪ್ಪಿಯೂ ಕಪ್ಪು ಬಟ್ಟೆಯನ್ನು ಧರಿಸಬೇಡಿ. ಕೆಂಪು ಅಥವಾ ಹಳದಿ ವಸ್ತ್ರ ಶ್ರೇಷ್ಠ.
ಅಂದು ಯಾರ ಮೇಲೂ ಕೋಪ ಮಾಡಿಕೊಳ್ಳಬೇಡಿ. ತಾಮಸಿಕ ಆಹಾರ, ಮಾಂಸ, ಮದ್ಯದಿಂದ ದೂರವಿರಿ. ಸಾತ್ವಿಕರಾಗಿರಿ. ಮರುದಿನ ಬೆಳಿಗ್ಗೆ ಸಾಧ್ಯವಾದರೆ ಬಡವರಿಗೆ ಅನ್ನದಾನ ಮಾಡಿ. ಶನಿ ದೇವನು ಕರ್ಮಕಾರಕ. ಬಡವರ ಹೊಟ್ಟೆ ತುಂಬಿಸಿದರೆ ಶನಿಯು ಅತ್ಯಂತ ಪ್ರಸನ್ನನಾಗುತ್ತಾನೆ. ವೀಕ್ಷಕರೇ, ಅಂತಿಮವಾಗಿ ಮೇಷರಾಶಿಯವರಿಗೆ ಒಂದು ಕಿವಿಮಾತು. ಸಾಡೆ ಸಾತಿ ಎನ್ನುವುದು ಶಿಕ್ಷೆಯಲ್ಲ, ಅದೊಂದು ಶಿಕ್ಷಣ. ಈ ಫೆಬ್ರವರಿ ತಿಂಗಳು ಮತ್ತು ಈ ಮಹಾಶಿವರಾತ್ರಿ ನಿಮಗೆ ಸಿಕ್ಕಿರುವ ವರದಾನ. ಕತ್ತಲೆ ಸರಿದು ಬೆಳಕು ಬಂದೇ ಬರುತ್ತದೆ. ನಿಮಗೆ ಈ ವಿಡಿಯೋದಿಂದ ಸಮಾಧಾನ ಸಿಕ್ಕಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.